ರಾಜ್ಯದ ಮುಖ್ಯಮಂತ್ರಿಗೆ ಕಳಂಕ ತರಲು ಹೊರಟಿರುವ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರುಗಳಿಗೆ ಎಚ್ಚರಿಕೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯನವರಿಗೆ ಮೂಡ ನಿವೇಶನದ ಹಂಚಿಕೆಯ ಹಗರಣವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಗಲಿಗೆ ಕಟ್ಟಿಹಾಕಲು ಪ್ರಯತ್ನ ಪಡುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರುಗಳಿಗೆ ನವಲಗುಂದ ಶಾಸಕ ಶ್ರೀ ಎನ್ಎಚ್ ಕೋಣಾರೆಡ್ಡಿ ಮತ್ತು ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೊಂದಿಗೆ ಧಾರವಾಡದ ಕಲಾಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಮಾಡುತ್ತಾ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷದ 136 ಕಾಂಗ್ರೆಸ್ ಪಕ್ಷದ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಜನತೆಯು ಸಿದ್ದರಾಮಯ್ಯನವರ ಪರವಾಗಿದ್ದು, ಬಿಜೆಪಿ ಮತ್ತು ಜೆಡಿಎಸ್ನವರು ಏನೇ ಪಿತೂರಿ ಮಾಡಿದರೂ ಕರ್ನಾಟಕದ ಜನತೆ ನೋಡುತ್ತಿದ್ದಾರೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇವರ ಮುಖಂಡತ್ವದಲ್ಲಿ ಇರುವ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕದ ಜನ ಆಶೀರ್ವಾದ ಮಾಡಿ ಕಳುಹಿಸಿರುತ್ತಾರೆ. ಆದರೆ ವಿರೋಧ ಪಕ್ಷದವರು ರಾಜ್ಯಪಾಲರನ್ನು ಬಳಸಿಕೊಂಡು ಮುಖ್ಯಮಂತ್ರಿಯವರಿಗೆ ಕಪ್ಪು ಚುಕ್ಕೆಯನ್ನು ಕೂರಿಸಲು ಹೊರಟಿರುವ ಮತ್ತು ಕುತಂತ್ರ ರಾಜಕಾರಣ ಮಾಡುತ್ತಿರುವ ರಾಜಕಾರಣ ವಿರೋಧಿಸಿ ರಾಜ್ಯಪಾಲರನ್ನು ವಜಾ ಮಾಡಬೇಕೆಂದು ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಹಾಗೂ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಸಹಯೋಗದೊಂದಿಗೆ ಮತ್ತು ಸಾವಿರಾರು ಕಾಂಗ್ರೆಸ್ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪರಮೇಶ್ವರ್ ತಿರ್ಲಾಪುರ್, ಜೀವನದ ನೆರಳು ಚಾನೆಲ್, ಧಾರವಾಡ.
ಇವತ್ತ ಭಾರತೀಯ ಜನತಾ ಪಾರ್ಟಿಯವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಪಾದಯಾತ್ರೆ ಏನ್ ಮಾಡಿದ್ರಿ? ಈ ರಾಜ್ಯದಲ್ಲಿ ಮಳೆಯಿಂದ ಜನ ತೊಂದರೆ ಒಳಗದಾರ. ಇವತ್ತ ಡ್ಯಾಮು, ತುಂಗಭದ್ರಾ ಡ್ಯಾಮು ಲೀಕೇಜ್ ಆಗ್ತಾ ಇದೆ. ಇಂಥ ಕಲ್ಪನೆ ಬಿಜೆಪಿ ಅವ್ರಿಗೆ ಏನಿಲ್ಲ. ಅವ್ರಿಗೆ ಏನಾದ್ರು ವಿಧಾನಸಭೆ ನಡೆದಂಗೆ ನೋಡಿದ್ರು, ಪಾದಯಾತ್ರೆ ಮಾಡಿದ್ರು. ಅದಕ್ಕೆ 136 ಮಂದಿ ಎಂಎಲ್ಎಗಳು ಮೊನ್ನೆ ಮೈಸೂರಿನ ಸಭೆಯಲ್ಲಿ ಭಾಗವಹಿಸಿ ಸಿದ್ದರಾಮಯ್ಯ ನಮ್ಮ ಬೆಂಬಲ ಅಂತ ಹೇಳಿದ್ರು. ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂತ ಡಿಕೆ ಶಿವಕುಮಾರ್ ಸರ್ ನಾ ಬಂದೆ ಅಂತ ನಿಂತು ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು. ಇಷ್ಟೆಲ್ಲ ಗೊತ್ತಿದ್ದಂತವ್ರನ್ನ ಅಡ್ಗಾಡ್ಸಕ್ ಬರ್ತೀರ ನೀವು? ನಾವು ಒಂದು ಮಾನ್ಯ ರಾಜ್ಯಪಾಲರಿಗೆ ಗೌರವದಿಂದ ವಿನಂತಿ ಮಾಡ್ತೇನೆ. ಇಂದ ಸನ್ಮಾನ್ಯ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದಂತ ಎಸ್.ಆರ್. ಬೊಮ್ಮಾಯಿಯ ಪ್ರಕರಣ ನಮ್ಮ ಎದುರಿಗಿದೆ. ನೀವು ಯಾವುದು ಕೂಡ ಏನೂ ಜಾರಿ ಮಾಡಿದ್ರು ಸುಪ್ರೀಂ ಕೋರ್ಟ್ ನಿಮ್ಮ ಆದೇಶವನ್ನು ಧಿಕ್ಕರಿಸ್ತಾರೆ. ಅದಕ್ಕೆ ತಾವು ದಯವಿಟ್ಟು ನೋಟಿಸ್ ಕೊಡೋದಾಗ್ಲಿ ಅಥವಾ ಏನೇ ಮಾಡೋದಾಗ್ಲಿ ನೀವು ಮಾಡಬಾರ್ದು. ಒಂದು ಮೂಡ ಹಗರಣ ತರ್ತಾರ. ಪಾಪ ಸಿದ್ದರಾಮಯ್ಯ ಸಾಹೇಬ್ರ ಮನೆಯವ್ರನ್ನ ಇಷ್ಟು ಕ್ಲೋಸ್ ಇದ್ದಂತವ್ರು ನಾವೇ ನೋಡಿಲ್ಲ, ಹೊರಗೆ ಹೋಗುದಿಲ್ಲ, ಹೊರಗೂ ಬರುದಿಲ್ಲ.
ಯಾಕಂದ್ರೆ ಸಂಜೆ ಸಾಹೇಬ್ ಗೊತ್ತಿದೆ ಅದು. ಇನ್ನು ಅಂತವ್ರ ಹೆಸರು ತಂದು ಕೆಡಿಸ್ತಕ್ಕಂಥ ಪ್ರಯತ್ನ ಮಾಡಕ್ ಕೊಟ್ರಿ. ಅವರ ಅಣ್ಣ ಅದಕ್ಕೆ ತಂಗಿಗೆ ಇದು ಕೊಟ್ರೆ ಏನ್ ತಪ್ಪೈತಿ? ನಾವು ನಮ್ಮ ಅಕ್ಕಂಗಾರ ಬಂಗಾರ ಕೊಡ್ತೇವೆ, ನಾವು ಆಸ್ತಿ ಕೊಡ್ದಲ್ಲ. ಅವ್ರ ಆಸ್ತಿ ಕೊಟ್ಟು ದೊಡ್ಡ ಮನುಷ್ಯರವರು. ಅಂತ ಫ್ಯಾಮಿಲಿಗೆ ನೀವು ಹೆಸರು ಇಡಕ್ ಹೋಗ್ತೀರಿ. ಒಂದ್ ತಿಳ್ಕೋರಿ, ಈ ರಾಜ್ಯದಾಗ ಸಿದ್ದರಾಮಯ್ಯ ವಿರುದ್ಧ ಯಾರು ಮಾಡಿದ್ರ ನಿಮ್ಮ ವಿರುದ್ಧ ಇಡೀ ರಾಜ್ಯಾದ್ಯಂತ ದಂಗೆಗಳು ಇರ್ತಾವು. ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ, ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ, ಗ್ರಾಮ ಗ್ರಾಮದಲ್ಲಿ ಹೋರಾಟ ಮಾಡ್ತೇವೆ. ಏನಂತ ತಿಳ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ ಅಂದ್ರೆ 15 ಬಜೆಟ್ ಮಂಡನೆ ಮಾಡಿ ಈ ರಾಜ್ಯದಲ್ಲಿ ತನ್ನದೇ ವ್ಯಕ್ತಿತ್ವವನ್ನು ತೋರಿಸ್ತಾವ. ಕೇವಲ ಬಡವರಿಗೆಲ್ಲ, ಕೇವಲ ಒಂದೇ ಸಮಾಜಕ್ಕಲ್ಲ, ಸರ್ವಧರ್ಮದ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು. ಏನ್ ದೊಡ್ಡ ಕಡು ಕಟ್ಟಿ ಹಾಕಿದವ್ರಗತೆ, ಏನ್ ತಮ್ಮ ಚರಿತ್ರೆ ಸುತ್ತಿದ್ದವರು ಪ್ರತಿಭಟನೆ ಪಾದಯಾತ್ರೆ ಮಾಡಕೊಟ್ರಿ. ನಾವೇ ಕಂಡಿಲ್ಲ, 30 ವರ್ಷ ನಾನು ರಾಜಕಾರಣ ಮಾಡೀನಿ. ಆದ್ರೆ ನೀವು ಬಳಸ್ತಕ್ಕಂಥ ಪದಗಳು, ಜೋಶಿ ಸಾಹೇಬ್ರು ಒಂದು ಹೇಳಿಕೆ ಕೊಡ್ತಾರ, ಲಕ್ಷಗಟ್ಟಲೆ ಮುಖ್ಯಮಂತ್ರಿ, ನಾವೇ ನಿಮಗೆ ಬಳಸಿದ್ರೆ ಒಂದು ನಿಮ್ಮ ವ್ಯಕ್ತಿತ್ವ ದೂರವಾಗಿರ್ತೈತೆ ಅನ್ನತ್ತೆ. ದೂರದಾಗ ಬೆಳೆಸುವಂತಾಗಿ ಕೆಲಸದ ತರಕ್ ಹೋಗಬೇಡಿ. ಆಮೇಲೆ ನಿಮ್ಮ ಟೀಕೆ ಟಿಪ್ಪಣಿಗಳು ಒಂದು ಹಿಡಿತದಾಗಿರ್ಲಿ. ಒಂದು ವಿರೋಧ ಪಕ್ಷ ನೀವು ಟೀಕೆ ಮಾಡ್ರಿ, ಒಳ್ಳೆ ಸಲಹೆಗಳನ್ನ ಕೊಡ್ರಿ. ಯಾಕಂದ್ರೆ ನಿಮ್ಗೆ ಹೊಲನೇ ಇಲ್ಲ, ನಿಮ್ಗೆ ಅದೊಂದು ದೊಡ್ಡ ತ್ರಾಸ ಬಿಜೆಪಿ ಅವರಿಗೆ. ರೈತರ ಬಗ್ಗೆ ನೋಡೋರ ನೀವು. ಅದಕ್ಕೆ ನಾವು ಮಾತಾಡ್ಬೇಕಾದಾಗ ಒಬ್ಬ ಜನಪ್ರತಿನಿಧಿಗಳಾಗಿ ನಮ್ಮ ಇತಿಮಿತಿಯಲ್ಲಿ ಮಾತಾಡ್ಬೇಕು. ಅದಕ್ಕೆ ನಾ ಇಷ್ಟ ಹೇಳ್ತೇನೆ, ಬಹಳ ಬಿಸಿಲಾಗೈತಿ, ಹೆಚ್ಚು ಮಾತಾಡಬೇಡ. ಯಾರಾದ್ರೂ ಸಿದ್ದರಾಮಯ್ಯಗೆ ಷಡ್ಯಂತ್ರ ಮಾಡಕ್ ಬಂದ್ರೆ ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯ ಇವತ್ತ ಹೋರಾಟ ಮಾಡ್ತಕ್ಕಂಥ ಸಾಧ್ಯತೆ ಅನ್ನುವಂತ ಒಂದು ಮೆಸೇಜ್ ಕೊಡ್ತಕ್ಕಂಥ ಕೆಲಸವನ್ನ 74ರ ವಿಧಾನಸಭೆಯವರೆಗೆ ಮಾಡಿ ಒಬ್ಬ ಶಾಸಕನಾಗಿ, ಜಿಲ್ಲೆಯ ಶಾಸಕನಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಕ್ಕೆ ಇಷ್ಟು ಹೋರಾಟ ಮಾಡೋದು ಕೇವಲ 74ಕ್ಕೆ ಬೇಡ, 73ಕ್ಕೆ ಬರೋಣ, 72ಕ್ಕೆ ಬರೋಣ, ನವಲಗುಂದಕ್ಕೆ ಬರೋಣ, ಅಣ್ಣಿಗೇರಿಗೆ ಹೋಗೋಣ, ಕಲಘಟಗಿಗೆ ಹೋಗೋಣ, ಎಲ್ಲಿ ಬೇಕಲ್ಲಿ ಹೋರಾಟ ಮಾಡೋಣ. ಅಕಸ್ಮಾತ್ ಇದೇ ರೀತಿ ಬಿಜೆಪಿ ಮುಂದುವರೆದ್ರೆ ನಿಮ್ಮನ್ನ ಅಡ್ಡಾಡಕ್ ಕೂಡ ಬಿಡುದಿಲ್ಲ. ಈ ಸಂದೇಶವನ್ನು ಕೊಡೋದ್ರ ಮೂಲಕ ನಾವು ಸಿದ್ದರಾಮಯ್ಯ ಪರವಾಗಿದ್ದೇವೆ, 136 ಶಾಸಕರು ಒಗ್ಗಟ್ಟಾಗಿದ್ದೇವೆ, ಮಂತ್ರಿಮಂಡಲ ಒಗ್ಗಟ್ಟಾಗಿದೆ, ಸಿದ್ದರಾಮಯ್ಯ ಸಾಹೇಬ್ ಪರವಾಗಿ ನಿರ್ಣಯ ಮಾಡೇವೆ. ನೀವೇನು ನೋಟಿಸ್ ಕೊಟ್ಟರು ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೇವೆ ಅಂತ ತಗೊಂಡಿರಿ. ಈಗಾಗಲೇ ಕೆ.ಎಸ್. ಪಾಟೀಲ್ ಹೇಳಿದ್ರು, ಅದಕ್ಕೆ ಆ ರೀತಿಯಾಗಿ ನಡ್ಕೊಳ್ಳೋಣ ಅಂತ ಮಾತನ್ನು ಹೇಳಿ, ನಿಮ್ಮ ಹೋರಾಟ ಸಿದ್ದರಾಮಯ್ಯಗೆ ಒಂದು ಸ್ವಲ್ಪ ನೋವು ಮಾಡಿದ್ರು ಕೂಡ ನಿಮ್ ಪರವಾಗಿ ನಾವು ಇರ್ತೇವೆ ಅನ್ನುವಂತ ಮಾತನ್ನು ಹೇಳಿ ಇವತ್ತೊಂದು ಏನ್ ಸಂದೇಶ ಕೊಟ್ಟಿರಿ ರಾಬರ್ಟ್ ಅವರೇ, ಒಂದು ಈ ನಿಮ್ಮ ವಿಧಾನಸಭಾ ಕ್ಷೇತ್ರದ ಒಂದು ಮೆಸೇಜ್, ಉತ್ತರ ಕರ್ನಾಟಕದಾಗ ಹೋರಾಟ ಮಾಡಕ್ಕೆ ಸಿದ್ದರಾಮಯ್ಯ ಪರವಾಗಿ ಸ್ಟ್ಯಾಂಡ್ ಆಗೈತೆ ಅನ್ನುವಂತ ಸಂದೇಶವನ್ನು ಇವತ್ತು ಕೊಟ್ಟಿರಿ. ಅದಕ್ಕೆ ನಾನೊಬ್ಬ ಶಾಸಕನಾಗಿ ಹೇಳಿ ನಾನು ಮಾತನ್ನು ಮುಗಿಸ್ತೇವೆ. ಜೈ ಸಿದ್ದರಾಮಯ್ಯ.